ಪಲ್ಲೆ ಸರ್, ಸಿನಿಮಾ ತೂದು ಬರ್ತಾರೆ ಎಂಚ?
ಭಾರಿ ಖುಷಿ ಆಂಡ್. ಭಾರಿ ಒಳ್ಳೆ ಒಂದು ಕನ್ನಡದಲ್ಲಿ ತುಂಬ ಸಮಯ ನಂತರ ಒಂದು ಒಳ್ಳೆ ತುಂಬ ಒಂದು ಫೀಲಿಂಗ್ಸ್ ಇರುವ ಒಂದು ಎರಡು ಮೂರು ಕಡೆ ಕಣ್ಣಲ್ಲಿ ನೀರು ಬರ್ತದೆ. ತುಂಬ ಚೆನ್ನಾಗಿದೆ ಪಿಕ್ಚರ್. ರಜಾಕ್ ಪುತ್ತೂರು ಡೈರೆಕ್ಷನ್ ಮಾಡಿದ್ದಾರೆ. ಭಾರಿ ಒಳ್ಳೆಯ ಸಿನಿಮಾ. ಈ ಸಿನಿಮಾಗೆ ಸಿನಿಮಾಕ್ಕೆ ಬರುವವರು ದಯಮಾಡಿ ಮಕ್ಕಳನ್ನು ಕರ್ಕೊಂಡು ಬರಬೇಕು. ಮಕ್ ಮತ್ತು ನಾವು ಶಾಲೆಗೆ ಹೋಗುವಾಗ ಹೋಗುವಾಗ ಅವರು ಬರುವಂಥ ನೆನಪುಗಳು ನಮಗೆ ಮರುಕಳಿಸ್ತದೆ. ದಯಮಾಡಿ ಎಲ್ಲರೂ ಸಹ ಬಂದು ಚಿತ್ರ ನೋಡಿ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಜಯವಾಗಲಿ, ನಮಸ್ತೆ, thank you.
ಖುಷಿ ಆಂಡ್. ಅರವಿಂದ್ ಬೋಳಾರ್ ಈ ಸಿನಿಮಾಡ್ ಒಂಜಿ ಕಂಟ್ರೋಲ್ ಆ್ಯಕ್ಟಿಂಗ್ ತೋಡುಂದಾಂಡ ಈ ಸಿನಿಮಾ ತೋಡು. ದೀಪಕ್ ರೈ ಪಾಣಾಜೆ ಅರ್ನ ಒಂಜಿ ಡಿಗ್ನಿಫೈಡ್ ರೋಲ್ ತೋಡಂಡ ಈ ಸಿನಿಮಾ ತೋಡು. ಅಂಚನೆ ಡೈಲಾಗ್ ಸಂಭಾಷಣೆ ಎಡ್ಡೆ ಉಂಡು. ಉದಾಹರಣೆ ಒಂಜಿ ವ್ಯಾಕರಣ ಇಜ್ಜಿ ಅಂಡ ವ್ಯಾಖ್ಯಾನ ಉಂಡು, ಉಚ್ಚಾರ ಇಜ್ಜಿ ಅಂಡ ಉದ್ದೇಶ ಉಂಡು. ಇಂಚಿನ ಪಂಚ ಸುಮಾರು ಉಂಡು. ಬೊಕ ಪೂರ ಜೋಕುಲು ಎಡ್ಡೆ ಆ್ಯಕ್ಟ್ ಮಲ್ದೇರು. ಮೆಸೇಜ್ ಪೋಷಕರಿಗೆ ಶಿಕ್ಷಕರಿಗೆ ಅತ್ತು ಸರಕಾರಕ್ಕೆ ಒಂಜಿ ಮೆಸೇಜ್ ಉಂಡು. ಎಡ್ಡೆ ಸಿನಿಮಾ ಕಟ್ಟಕೊಡ್ತಾರೆ ಒಂದು ಸತ್ಯ. ಪೂರೆಲ್ಲ ಈ ಸಿನಿಮಾ ತೋಡು ತೋಡು.
ಸಿನಿಮಾ ಚೆನ್ನಾಗಿದೆ. ನಮ್ಮ ಸ್ಕೂಲ್ ಡೇಸ್ ನೆನಪಾಯಿತು. ಮತ್ತು ನನ್ನ ನನಗೆ ಇದರಲ್ಲಿದ್ದ ಕಾನ್ಸೆಪ್ಟ್ ನಿಜವಾಗಿ ನನಗೆ ಅದು ಗೊತ್ತಿಲ್ಲ. ಈಗ ನಾನು ಅದೇ ಡಿಸ್ಕಷನ್ ಮಾಡ್ತಿದ್ದೆ. ಅಂದರೆ ಅದು ಕತೆ ಹೇಳಿದಾಗ ಆಗ್ತದೆ ಏನಂತ ಗೊತ್ತಾಗೋದಿಲ್ಲ. ಅಂದರೆ ಸ್ಕೂಲಲ್ಲಿರೋ ಮಕ್ಕಳಿಗೆ ಒಂದು ಪಾರ್ಲಿಮೆಂಟ್ ಅಂದರೆ ದೇಶ ನಡೆಸೋದು ಹೇಗೆ ಅನ್ನೋ ಜ್ಞಾನ, ಏನು ಸಮಸ್ಯೆ ಇದ್ದರೆ ಹೇಗೆ ಬರ್ತದೆ ಎಲ್ಲ ಆ ಇದರಲ್ಲಿಟ್ಟು ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ. ಬಟ್ ಆ ಕಾನ್ಸೆಪ್ಟ್ ಸಮನ್ಸೆದು ಅದು ಮು ಸ್ಕೂಲಲ್ಲಿ ಉಂಟು, ಮುಂಚೆ ಇತ್ತು, ಈಗ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಕಾನ್ಸೆಪ್ಟ್ ಒಳ್ಳೆಯದು. ಬಟ್ ಅದಿದ್ದರೆ ಎಲ್ಲ ಸ್ಕೂಲಲ್ಲಿ ಹಾಗಾದರೆ ಮಾತ್ರ ತುಂಬ ಒಳ್ಳೆಯ ವಿಷಯ. ಯಾಕಂದರೆ ಮಕ್ಕಳಿಗೆ ನಮಗೀಗ ಹೊರಗೆ ಬರುವಾಗ ಏನು ಜ್ಞಾನ ಕೆಲವು ಗೊತ್ತಿರುವುದಿಲ್ಲ. ನಮಗೇನಂದರೆ ರ್ಯಾಂಕ್ ಮಾತ್ರ ತೆಗಿಬೇಕನ್ನೋದು ಮಾತಿರ್ತದೆ, ಅದರ ಮಾತ್ರ ಯೋಚನೆ ಇರ್ತದೆ. ಸ್ಪೋರ್ಟ್ಸಲ್ಲಿ ಹೋದರೆ ಸ್ವಲ್ಪ ಆ ಕೋಟ ಸಿಗ್ತದೆ, ಈ ಕೋಟ ಸಿಗ್ತದೆ, ಅಲ್ಲದೆ ನಿಜವಾಗ ನಾಲೆಡ್ಜ್ ಏನಂತೇಳಿ ಆ ಒಂದು ಕಾನ್ಸೆಪ್ಟ್ ಮಾಡಿದರೆ ಒಳ್ಳೆ ವಿಷಯ ಅದು. ಬಟ್ ಅದು ಸ್ಕೂಲಲ್ಲಿ ಉಂಟಂತೆ, ನಂಗೆ ಗೊತ್ತಿಲ್ಲ. ಫಸ್ಟ್ ಟೈಟಲ್ ಕೇಳಿದಾಗ ನಾನು ಅಂದ್ಕೊಂಡೆ ಸ್ಕೂಲ್ ಲೀಡರ್. ನಾನು ಕ್ಲಾಸಲ್ಲಿರುವಾಗ ಇದು ಕ್ಲಾಸ್ ಲೀಡರ್ ಕೇಳಿದ್ದೇನೆ, ಇದೆಂತ ಮಾರ್ರೆ ಸ್ಕೂಲ್ ಲೀಡರ್ ಸ್ಕೂಲ್ ಲೀಡರ್ ಮೇ ಅಂದರೆ ನಾನು ನಾನೇ ನೆಗೆಟಿವ್ ಆಗಿ ಇದೆಂತ ಸ್ಕೂಲ್ ಲೀಡರ್ ಆಲೋಚನೆ ಮಾಡಿದೆ. ಬಟ್ ಈಗ ಮೂವಿ ನೋಡಿದ ಮೇಲೆ ಗೊತ್ತಾಯಿತು ಈ ಸ್ಕೂಲ್ ಲೀಡರ್ ಟೈಟಲ್ ಯಾಕೆ ಇಟ್ಟಿದ್ದಾರೆ ಹೇಳಿ. ಆ ಕಾನ್ಸೆಪ್ಟ್ ತುಂಬ ಒಳ್ಳೆ ಇದೆ. ಅದು ಎಲ್ಲ ಸ್ಕೂಲಲ್ಲಿ ಬಂದರೆ ಮಾತ್ರ ತುಂಬ ಒಳ್ಳೆ ವಿಷಯ. ಮಕ್ಕಳಲ್ಲಿ ಬದಲಾವಣೆ ಬರ್ತದೆ, ಕಾನ್ಫಿಡೆಂಟ್ ಬರ್ತದೆ, ಸಮಾಜಕ್ಕೆ ಬೇಕಾದ ವಿಷಯ ಮಾತ್ರ. ಮತ್ತು ಬೋರ್ ಗೀರಂದ ಹಾಗೇನಿಲ್ಲ. ತುಂಬ ರಜಾಕ್ ಪುತ್ತೂರು ಅವ್ರು ತುಂಬ ಚೆನ್ನಾಗಿ ಡೈಲಾಗ್ ವರ್ಷನ್ಸ್ ಆಗಲಿ, ಸೀನ್ ವರ್ಷನ್ಸ್ ಆಗಲಿ, ಎಮೋಷನ್ಸ್ ಎಮೋಷ್ನಲ್ ಆಗಲಿ, ಕಾಮಿಡಿ ಸಹ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದಾರೆ.
ಹೇಗಿತ್ತು?
ಒಳ್ಳೆದಿತ್ತು, ಸ್ವಲ್ಪ ಹುಳಿ ಇತ್ತಾ ಅಂತ.